ಗರಿ ಇರ್ತದಲ್ಲ, ಗರಿನ ಕಟ್ ಮಾಡಿರ್ತದೆ.
ಹೌದು. ಓಕೆ.
ಅದು ರೈತರಿಗೆ ಫಸ್ಟ್ ಸಿಗ್ನಲ್. ಸಿಸ್ಟಮ್ ಕೊಟ್ಟಿರೋದ್ರಿಂದ ಟ್ರಾಪ್ ನೀಟಾಗಿ ಕೂರುತ್ತೆ.
ಓಕೆ.
ಅದಾದ ನಂತರ ಇನ್ನೊಂದು ಪೌಡ್ರ್ ಇರ್ತದೆ, ನೀರಲ್ಲಿ ಮಿಕ್ಸ್ ಮಾಡ್ಬೇಕಾಗತ್ತೆ.
ಹಾಂ
ನೋಡಿ ದುಂಬಿಗಳು ನೋಡಿ, ಈ ರೀತಿ ದುಂಬಿಗಳು ಹೊರಗಡೆ ಬಂದ್ಬಿಡ್ತವೆ.
ಹಾಂ ಹಾಂ.
ರೈತರು ಅಡಿಕೆ ಗಿಡ, ಆಯಿಲ್ ಫಾರ್ಮ್ ಪ್ಲಾಂಟೇಶನ್ಸು, ತೆಂಗಿನ ಮರ, ಖರ್ಜೂರ ಮರಗಳನ್ನ ನಾವು ಈ ಥರ ಒಂದು RHINOCEROS BEETLE, red ಫಾರ್ಮ್ಗಳನ್ನ ನಿಯಂತ್ರಣ ಮಾಡ್ಕೋಬೋದು. ಇದು ಯಾವ ರೀತಿ ರಾಸಾಯನಿಕ ಇಲ್ಲ, ತೊಂದರೆ ಕೊಡ್ತಕ್ಕಂಥ ದುಂಬಿಗಳು ಮಾತ್ರ ನಾವು ಅಟ್ರಾಕ್ಟ್ ಮಾಡಿ ಇಲ್ಲಿ ಸೆರೆ ಹಿಡಿತೀವಿ. ನಾವು ಒಂದು ನೊಣನ ಕಂಟ್ರೋಲ್ ಮಾಡ್ಬೋದು. ಹೆಂಗೆಪ್ಪ ಅಂತಂದರೆ ಈ ರೀತಿ ಒಂದು ಹೌಸ್ ಫ್ಲೈ ಟ್ರಾಪ್ ಅಂತ ಹೇಳಿ ನೀವು ನೋಡ್ಬೋದು.
ಓಕೆ.
ಈ ರೀತಿ ಪೋಲ್ಟ್ರಿ ಫಾರ್ಮು, ಡೈರಿ ಫಾರ್ಮ್ಸು ಎಲ್ಲ ಕಡೆನೂ ಯೂಸ್ ಮಾಡ್ಬೋದು. ಈ ರೀತಿ ನೊಣ ಅಟ್ರಾಕ್ಟ್ ಆಗ್ತವೆ.
ಓಕೆ.
ಇದರಲ್ಲಿ ಹೆಗ್ಗಣ ಬರ್ತದೆ ಮೇಜರ್ ಆಗಿ, ಎರಡನೇದು ಇಲ್ಲಿನೂ ಕ್ಯಾಚ್ ಆಗ್ತದೆ.
ಹಾಂ. ಓಕೆ.
ಒಂದು ಸಾರಿ ನಾವೇನೋ ತಗೊಂಡು ಬಳಸಿದೀವಪ್ಪ ಅಂದರೆ 2 ವರ್ಷ ಇದನ್ನು ನಾವು ಬಳಸ್ಬೋದು.
ಹಾಂ ಹಾಂ.
ಸರ್, ನನ್ನ ಹೆಸರು ದಿಗ್ವಿಜಯ್ ಅಂತೇಳಿ, Barracks agro science private limited ಕಂಪನಿಯಿಂದ.
Okay. ಓಕೆ.
ಈ ಕಂಪನಿ ಬಂದು ಬೆಂಗಳೂರು ಬೇಸ್ಡ್ ಕಂಪನಿ. ನಮ್ಮಲ್ಲಿ ಮೇಜರ್ ಆಗಿ ಫೆರ್ಮೋನ್ ಟ್ರಾಪ್ಸ್ ರಿಸರ್ಚ್ ಮಾಡಿ ಡೆವಲಪ್ಮೆಂಟ್ ಮಾಡಿ ರೈತರಿಗೆ ಒದಗಿಸ್ತಾ ಇದ್ದೀವಿ.
ಓಕೆ.
ರೈತರಿಗೆ ಯಾವ ತೊಂದರೆ ಕೊಡ್ತಾ ಇದ್ದಾವೋ ಫ್ಲೈಸು ಅಂಥದ್ರ ಬಗ್ಗೆ ಒಂದು ಫೆರ್ಮೋನ್ ಟ್ರಾಪ್ಸ್ನ ಕಂಡುಹಿಡಿದು ಕೊಡ್ತಾ ಇದ್ದೀವಿ.
ಓಕೆ.
ಇದು ಓನ್ R&D ಇದೆ.
ಹಾಂ.
15 ವರ್ಷ ಆಗಿದೆ ಇವತ್ತಿಗೆ.
ಓಕೆ. ಹಾಂ.
ಬೆಂಗಳೂರಲ್ಲಿ ಇನ್ನು ರನ್ನಿಂಗಲ್ಲಿದೆ, 15ನೇ ವರ್ಷ ರನ್ನಿಂಗಲ್ಲಿ ನಡೀತಾ ಇದೆ.
ಓಕೆ.
ಸೊ ಇದರಲ್ಲಿ ಮೇಜರ್ ಆಗಿ ಈ ಒಂದು ಕೃಷಿ ಮೇಳದಲ್ಲಿ ನೋಡಿದೀವಪ್ಪ ಅಂದರೆ ಎಷ್ಟೋ ಜನ ತೆಂಗು ಮತ್ತು ಅಡಿಕೆ ಬೆಳೆಗಾರರು ಬಂದಿದ್ದಾರೆ.
ಹೌದು.
ಎಷ್ಟೋ ಜನ ಈ ಥರ ಒಂದು RHINOCEROS BEETLE ಪ್ರಾಬ್ಲಮ್ ಅಂತೇಳಿ ಹೇಳ್ತಾ ಇರ್ತಾರೆ. ಈ RHINOCEROS BEETLE ಅಂತ ಕರಿತೀವಿ, ಗೇಂಡ ಮುಖದ ದುಂಬಿ ಅಂತ ಕರಿತೀವಿ.
ಏನು ಸರ್ ಅದು? ಓಕೆ. ಓಕೆ.
ಈ ಒಂದು ದುಂಬಿ ಏನು ಮಾಡ್ತದೆ ಅಂದರೆ ತೆಂಗಿನ ಮರದಲ್ಲಿ ಬಂದು ಆ ಒಂದು ಮೊಟ್ಟೆ ಇಟ್ಬಿಟ್ಟು ಅದು ಹುಳ ಆಗ್ಬಿಟ್ಟು ಮರನೆಲ್ಲ ತಿನ್ಕೊಂತ ಹೋಗುತ್ತೆ.
ಹಾಂ ಹಾಂ ಹಾಂ.
ಒಂದು ಫೈನ್ ಡೇ ಮರನೇ ಬಿದ್ದೋಗ್ಬಿಡ್ತದೆ.
ಹೌದು.
ಎಷ್ಟೋ ಜನ ರೈತರು ಬಂದು ಈ ಒಂದು ಟ್ರಾಪ್ನ ತಗೊಂಡು ಹೋಗಿದ್ದಾರೆ. ಈ ಟ್ರಾಪ್ ಬಂದು ಒಂದು ಎಕರೆಗೆ ಒಂದು ಟ್ರಾಪ್ ಸಾಕು.
ಓಕೆ. ಓಕೆ.
ಇದು ಬಂದು 4 ತಿಂಗಳು ಸತತವಾಗಿ ಕೆಲಸ ಮಾಡುತ್ತೆ. ಈ RHINOCEROS BEETLE ಅಂತ ಇಲ್ಲಿ ಏನು ಕರಿತೀವಿ, ಗೇಂಡ ಮುಖ ದುಂಬಿ ಅಂತ ಏನು ಕರಿತೀವಿ, ತಿಪ್ಪೆ ದುಂಬಿ ಅಂತ ಏನು ಕರಿತೀವಿ, ಈ ದುಂಬಿ ಇದಕ್ಕೆ ಅಟ್ರಾಕ್ಟ್ ಆಗುತ್ತೆ.
ಹಾಂ. ಹೌದು. ಹಾಂ.
ಇದ್ರ ವಿಶೇಷತೆ ಏನಪ್ಪ ಅಂದರೆ ಇದರಲ್ಲಿ ಗಂಡು ಹೆಣ್ಣು ಎರಡು ನೊಣ ಇದರಲ್ಲಿ ಬಂದು ಬೀಳ್ತವೆ.
ಓಕೆ.
ಎರಡನೇದೇನಪ್ಪ ಅಂದರೆ ಎಕರೆಗೆ ಒಂದು ಟ್ರಾಪ್ ಸಾಕು, 120 ದಿವಸ 4 ಮಂತ್ಸ್ ವರ್ಕ್ ಆಗುತ್ತೆ.
ಹಾಂ ಹಾಂ ಹಾಂ
4 ತಿಂಗಳ ನಂತರ ಅವರ ದುಂಬಿ ಏನಾದೈತಪ್ಪ ಅಂದರೆ ಟ್ರಾಪ್ ಇದೇ ಯೂಸ್ ಆಗುತ್ತೆ.
ಹಾಂ.
ಓನ್ಲಿ ಅದಕ್ಕೆ ಯೂಸ್ ಮಾಡ್ತಕ್ಕಂಥ ಲ್ಯೂರ್, ಫೆರ್ಮೋನ್ ಲ್ಯೂರ್ ಮಾತ್ರ ಚೇಂಜ್ ಮಾಡ್ಕೊಂಡ್ರೆ ಸಾಕು.
ಓಕೆ.
ಸೊ ಈ ಟ್ರಾಪು ನಾವು ಸುಮಾರು ಏನಿಲ್ಲ ಒಂದು 2000 ಟ್ರಾಪ್ ತನಕ ಇಲ್ಲಿ ಕೊಟ್ಟಿದ್ದೀವಿ ಈ ಕೃಷಿ ಮೇಳದಲ್ಲಿ.
ಓಕೆ. ಹಾಂ
ಈ ರೈತರು ಯೂಸ್ ಮಾಡಿರೋರು ಏನಿಲ್ಲ ಅಂದರೂ ಒಂದು 200ರಿಂದ 300 ಜನ ಬಂದು ಒಳ್ಳೆ ಕೆಲಸ ಆಗಿದೆ ಅಂತೇಳಿ ಕೂಡ ಹೇಳಿದ್ದಾರೆ. ನೋಡಿ ಸರ್, ಈ ಒಂದು ಟ್ರಾಪ್ನ ಯಾವ ರೀತಿ ಕಟ್ಟಬೇಕಪ್ಪ ಅಂತಂದರೆ ಒಂದು ತೆಂಗಿನ ಮರ ಇದೆ ಅಂತಂದರೆ ಆ ಭೂಮಿ ಮೇಲೆ ಕರೆಕ್ಟಾಗಿ ಈ ಟ್ರಾಪ್ನ ಎತ್ಕೊಂಡ್ಬಂದು ಈ ರೀತಿ ಕಟ್ಟಬೇಕಾಗತ್ತೆ.
ಹಾಂ. ಹೌದು. ಹಾಂ.
ಇಲ್ಲಿ ನೋಡಿ, ಇದೊಂದು ನಾವು ದೊಡ್ಡದಾಗಿ ಕೊಟ್ಟಿದ್ದೀವಿ.
ಓಕೆ. ಹೌದು.
ಏಕೆಂದರೆ ರೈತರು ಒಂದು ತಂತಿ ಅಥವಾ ಒಂದು ಹಗ್ಗ ಏನೋ ಹಾಕಿ ಕಟ್ಟಿದರೆ ಆಗದಿರ ಇರಲಿ ಅಂತ ಹೇಳಿ ಇದನ್ನು ಕೊಟ್ಟಿದ್ದೀವಿ.
ಹಾಂ ಹಾಂ.
ಈ ಒಂದು ಸಿಸ್ಟಮ್ ಕೊಟ್ಟಿರೋದ್ರಿಂದ ಟ್ರಾಪ್ ನೀಟಾಗಿ ಕೂರುತ್ತೆ.
ಓಕೆ.
ಅವಾಗ ಏನಾಗುತ್ತೆ, ಅದು ಗಾಳಿಗೆ ಅಥವಾ ಇದಕ್ಕೆ ಟ್ರಾಪ್ ಬೀಳಲ್ಲ.
ಓಕೆ. ಹಾಂ.
ಎರಡನೇದು ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲೊಂದು ನಿಮಗೆ ಲ್ಯೂರ್ ಕಾಣುತ್ತೆ, ಇಲ್ಲಿ ಮೇಲೆ ಕಾಣ್ತಾ ಇದೆ ನೋಡಿ.
ಎಲ್ಲಿ ಸರ್? ಹೌದು ಹೌದು ಹೌದು.
ಈ ಲ್ಯೂರಲ್ಲಿ ಏನಪ್ಪ ಫೆರ್ಮೋನ್ ಇರ್ತದೆ, ಆ ಲ್ಯೂರ್ನ ಮೇಲೆ ಅಲ್ಲಿ ಸೆಟ್ ಮಾಡ್ಬೇಕಾಗತ್ತೆ.
ಹಾಂ. ಓಕೆ.
ಅದಾದ ನಂತರ ಇನ್ನೊಂದು ಪೌಡ್ರ್ ಇರ್ತದೆ, ಆ ಪೌಡ್ರನ್ನ ಇಲ್ಲಿ ಮಿಕ್ಸ್ ಮಾಡ್ಬೇಕಾಗತ್ತೆ, ನೀರಲ್ಲಿ ಮಿಕ್ಸ್ ಮಾಡ್ಬೇಕಾಗತ್ತೆ.
ಹಾಂ. ಓಕೆ.
ಮಿಕ್ಸ್ ಮಾಡಿ ನಾವು ಇಟ್ಟಿದ್ದೀವಪ್ಪ ಅಂದರೆ ಇಲ್ಲಿ ನೋಡಿ ದುಂಬಿಗಳು ನೋಡಿ, ಈ ರೀತಿ ದುಂಬಿಗಳು ಇಲ್ಲಿ ಬಂದು ಬೀಳ್ತವೆ, ನೀರ ಒಳಗಡೆ ಬಂದು ಬೀಳ್ತವೆ.
ಹಾಂ ಹಾಂ. ನೀರೊಳಗೆ. ಹಾಂ
ಇದು ಗಂಡು ಹೆಣ್ಣು ಎರಡೂ ಬಂದು ಬೀಳ್ತವೆ.
ಹಾಂ.
ಈ ರೀತಿ ನಾವು ಗಂಡು ಎರಡನ್ನ ಆಕರ್ಷಣೆ ಮಾಡಿ ಇಲ್ಲಿ ಸೆರೆ ಹಿಡಿಯೋದ್ರಿಂದ ಅದರ ಸಂತತಿ ಅನ್ನೋದು ಬೆಳವಣಿಗೆ ಆಗಲ್ಲ.
ಹಾಂ. ಓಕೆ.
ಇದರಿಂದ ರೈತರಿಗೆ ಏನು ಉಪಯೋಗ ಆಗುತ್ತೆ ಅಂತಂದ್ರೆ, ಇದು ಹೆಣ್ಣು ಮತ್ತು ಗಂಡು ಎರಡು ಸೇರಿದಾಗ ಫಿಮೇಲ್ ನೆಸ್ಟ್ ಮೊಟ್ಟೆ ಇಡಲಿಕ್ಕೆ ತೆಂಗಿನ ಮರನ ಸೆಲೆಕ್ಟ್ ಮಾಡ್ಕೊಂತದೆ.
ಹಾಂ ಹಾಂ. ಹಾಂ. Okay okay.
ಯಾವಾಗ ಅದು ಸೆಲೆಕ್ಟ್ ಮಾಡ್ಕೊಂತದೋ ಅವಾಗ ಬಂದು ಅದು ಹೋಲ್ಡ್ ಮಾಡಿ ಮೊಟ್ಟೆ ಇಡುತ್ತೆ.
ಹಾಂ
ಆ ಮೊಟ್ಟೆ ಇಟ್ಟ ತಕ್ಷಣನೇ ಮೊಟ್ಟೆ ಒಡೆದು ಹುಳ ಆಗಿ ಮರನ ಪೂರ್ತಿ ತಿನ್ಕೊಂತ ಬರುತ್ತೆ.
ಹಾಂ. ಓಕೆ.
ಅದರಿಂದ ಏನಾಗುತ್ತೆ, ಝೈಲಮ್ ಫ್ಲೋಯಮ್ ನಾಳೆಗಳು ಏನು ಫುಡ್ಡು ಆಹಾರ ಮತ್ತು ನೀರು ಸರಬರಾಜು ಮಾಡೋಂಥ ನಾಳೆಗಳಿರ್ತಾವೋ ಅವು ಅಲ್ಲಿ ಮರಕ್ಕೆ ಸಪ್ಲೈ ಆಗಲ್ಲ.
ಹಾಂ ಹಾಂ.
ಅವಾಗ ಗರಿ ಸುಳಿ ಒಣಗೋಗ್ಬಿಡ್ತದೆ.
ಓಕೆ ಓಕೆ. ಹಾಂ.
ಸುಳಿ ಒಣಗಿದ ತಕ್ಷಣ ಮರ ಕೂಡ ಬಿದ್ದೋಗ್ಬಿಡ್ತದೆ.
ಹೌದು.
ನಾವು ಎಷ್ಟೋ ರೈತರ ಜಮೀನಿಗೆ ಹೋದಾಗ ಮರ ಎಲ್ಲ ತೆಗೆದಾಗ ಈ ರೀತಿ ಹುಳುಗಳು ನಮ್ಮ ಕಣ್ಣಿಗೆ ಸಿಕ್ಕಿದಾವೆ, ಆ ರೈತರು ಕೂಡ ಹೇಳ್ಕೊಂಡಿದ್ದಾರೆ.
ಹಾಂ.
ಸೊ ಅದಕ್ಕೆ ಒಂದೇ ಒಂದು ಪರಿಹಾರ, ಈ ಒಂದು ಟ್ರಾಪ್ನ ಯೂಸ್ ಮಾಡಬೇಕು.
ಓಕೆ ಓಕೆ. ಹಾಂ
ದುಮ್ಮಿಗಳನ್ನ ನಾವು ಹಿಡಿದು ಇಲ್ಲಿ ಕಂಟ್ರೋಲ್ ಮಾಡಬೇಕು.
ಹಾಂ. ಓಕೆ
ಆಗೇನಾಗುತ್ತೆ, ಆ ಮರಿ ಹಾಕೋಂಥ ಚಾನ್ಸ್ ಅಲ್ಲಿರಲ್ಲ.
ಓಕೆ.
ಯಾವುದೇ ರೈತರಿಗಾಗಲಿ ತೆಂಗಿನ ಮರ ಅನ್ನೋದು ಹಾಳಾಗಿ ಹೋಗಲ್ಲ.
ಹಾಂ. ಸೊ ಈಗ ರೋಗ ಬಂದಮೇಲೆ ಇದನ್ನ ಕಟ್ಟಬೇಕಾಗುತ್ತಾ, ಇಲ್ಲಾಂದ್ರೆ ಎಲ್ಲ ತೆಂಗಿನ ಮರಕ್ಕೆ ಕಟ್ಟಬೇಕಾಗುತ್ತಾ, ಹೆಂಗೆ ಸರ್ ಇದು?
ಇಲ್ಲ ಸರ್, ಇದು ಅವ್ರದ್ದು ಎಷ್ಟೇ ಎಕರೆ ಇರಲಿ, ಒಂದು ಎಕರೆಗೆ ಒಂದು ಟ್ರಾಪ್ ಎತ್ಕೊಂಡೋಗಿ ಫಸ್ಟ್ ಕಟ್ಟಲಿ, ಒಂದೇ ಸಾಕು, ಒಂದೇ ಕಟ್ಟಲಿ.
ಹಾಂ. ಒಂದು ಎಕರೆಗೆ ಒಂದೇ ಸಾಕು. ಹಾಂ ಹಾಂ
ಅದರಲ್ಲಿ ಈ ರೀತಿ ದುಂಬಿಗಳು ಬಂದು ಬಿದ್ದಿದ್ದಾವೆ ಅಂತಂದರೆ ನಂತರ ಅವ್ರ ಎಕರೆಗೆ ಒಂದೊಂದು ಟ್ರಾಪ್ ಕಟ್ಟಲಿ.
ಹಾಂ. Okay okay okay. ಹಾಂ ಹಾಂ ಹಾಂ
ಯಾಕೆಂದರೆ ಅವರು ಕಾದು ಅದು ಬಂದು ಅದು ಎಲ್ಲ ಮೊಟ್ಟೆ ಇಟ್ಟು ಹಾಲು ಮಾಡಿದ ತಕ್ಷಣ ಮತ್ತೆ ಕಟ್ಟಿದಾರೆ ಅಂದರೆ ಆ ಹುಳ ಆಗಿರ್ತಕ್ಕಂಥ ಮರ ವಾಪಸ್ ಬರಲ್ಲ.
ಹಾಂ.
ಅದರ ಇದರ ಸಂಖ್ಯೆ, ಈ ಮೊಟ್ಟೆ ಎಲ್ಲ ಆಗಿರ್ತದಲ್ಲ, ಅದರ ಸಂಖ್ಯೆ ಜಾಸ್ತಿ ಆಗಿ ಇನ್ನು ಜಾಸ್ತಿ ಮರನ ಅದು ಹಾಳು ಮಾಡೋಂಥ ಚಾನ್ಸಸ್ ಇರ್ತದೆ.
ಓಕೆ ಓಕೆ. ಹಾಂ ಹಾಂ ಹಾಂ. ಓಕೆ
ಇದು ಕಂಪಲ್ಸರಿ ಯೂಸ್ ಮಾಡೋಂಥದ್ದು.
ಓಕೆ.
ಇನ್ನೊಂದು ವೇ ಏನಪ್ಪ ಅಂತಂದರೆ, ಗರಿ ಇರ್ತದಲ್ಲ, ಗರಿಯಲ್ಲಿ ವಿ ಶೇಪಲ್ಲಿ ಕಟ್ಟಾಗಿರ್ತದೆ.
ಹಾಂ. ಹೌದು. ಹಾಂ.
ಯಾರಾದ್ರೂ ಕತ್ತರಿ ತೊಗೊಂಡೋಗಿ ಕಟ್ ಮಾಡಿದಾರೇನೋ ಅನ್ನೋ ರೀತಿ ಆಗಿರ್ತದೆ.
ಹೌದೌದು. ಹಾಂ
ಅದು ಏನಪ್ಪ ಅಂದರೆ ಇದೇ ಆ ರೀತಿ ಕಟ್ ಮಾಡಿರ್ತಕ್ಕಂಥ ಒಂದು ದುಂಬಿ.
ಹಾಂ. ಚಿಕ್ಕ ಇದರಲ್ಲೇ ಸುಳಿಯಲ್ಲೇ ಕಟ್ ಮಾಡಿರ್ತವೆ.
ಗರಿ ಇರ್ತದಲ್ಲ, ಗರಿನ ಕಟ್ ಮಾಡಿರ್ತದೆ.
ಹೌದು. ಓಕೆ
ಅದು ರೈತರಿಗೆ ಫಸ್ಟ್ ಸಿಗ್ನಲ್ಲು.
ಓಕೆ. ಹಾಂ ಹಾಂ ಹಾಂ.
ಅಥವಾ ಮುಂಚೆನೇ ತಗೊಂಡೋಗಿ ಇಟ್ಕೊಂಡು ಅವ್ರು ನೋಡ್ಕೋಬಹುದು. ಯಾಕಂದರೆ ಅವ್ರಿಗೆ 10 ಎಕರೆ ಇರ್ತದೆ, 20 ಎಕರೆ ಇರ್ತದೆ, ಅಷ್ಟಕ್ಕೂ ಬಳಸೋದು ಬೇಡ ಅವರು.
ಸೊ ಹೆಲ್ತಿ ಗಿಡ ಅಂತ ನಾವು ಸುಮ್ಮನೆ ಆದರೆ ಅದು ಅದ್ರಲ್ಲಿ ರೋಗ ಇದ್ರೆ ದೊಡ್ಡದಾಗ್ಬಿಡುತ್ತೆ, ಮತ್ತೆ ಗಿಡ ಹೋಗ್ಬಿಡುತ್ತೆ.
ದೊಡ್ಡದಾಗ್ಬಿಡುತ್ತೆ. ಹೌದು, ಏಕೆಂದರೆ ರೋಗ ಅನ್ನೋದಕ್ಕೆ ದುಂಬಿ ತೊಂದರೆ.
ಹ್ಞೂ.
ಈ ದುಂಬಿ ಏನಾಗತ್ತೆ ಅಂದರೆ, ಒಂದು ದುಂಬಿ ಬಂದು ದಿನಕ್ಕೆ 5 ಕಿಲೋಮೀಟ್ರ್ ಇದು ಫ್ಲೈ ಮಾಡುತ್ತೆ.
ಓಕೆ. ದುಂಬಿ. ಹಾಂ. ಓಕೆ.
ಇವತ್ತು ನಮ್ಮ ತೋಟದಲ್ಲಿ ಇರ್ದಿರ ಇರ್ಬೋದು, ಬಟ್ ನಾಳೆ ಬರುತ್ತೆ.
ಹಾಂ ಹಾಂ. ಓಕೆ
ಆದ್ದರಿಂದ ಒಂದು ಟ್ರಾಪ್ ನಾವು ಪರ್ಮನೆಂಟಾಗಿ ತೋಟದಲ್ಲಿ ಬಳಸ್ತಾ ಬಂದರೆ ಈ ದುಂಬಿ ಇದಾವ ಇಲ್ವಾ ಅನ್ನೋದು ಗೊತ್ತಾಗುತ್ತೆ.
ಓಕೆ ಓಕೆ.
ರೈತರಿಗೆ ಏನಿದೆ, ಒಂದು ಫಸ್ಟ್ ಟ್ರಾಪ್ಗೆ ಒಂದು 900ರಿಂದ 1000 ರೂಪಾಯಿ ಖರ್ಚಾಗತ್ತೆ.
ಹಾಂ. ಓಕೆ
ನಂತರ ಆ ಒಂದು ಲಿವರ್ ಯೂಸ್ ಮಾಡಲಿಕ್ಕೆ ನೆಕ್ಸ್ಟ್ 500 ರೂಪಾಯಿ ಮಾತ್ರ ಖರ್ಚಾಗತ್ತೆ. ಸೊ ಇದೇನು ರೈತರಿಗೆ ಏನು ತೊಂದರೆ, ದೊಡ್ಡ ಖರ್ಚಲ್ಲ.
ಓಕೆ.
ಒಂದು ತೆಂಗಿನ ಮರದಲ್ಲಿ ಬರ್ತಕ್ಕಂಥ ತೆಂಗಿನಕಾಯಿ ಇದಕ್ಕೆ ಖರ್ಚು ಮಾಡಿದ್ರೆ ದುಂಬಿ ಇದಾವ ಇಲ್ವಾ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇರ್ತದೆ.
ಹೌದು ಸರ್. ಹೌದು. ಹಾಂ. Okay sir.
ಒಂದು ವೇಳೆ ಇದೆ ಅಂತಂದಾಗ ಅವ್ರು ಅದಕ್ಕೆ ಮುಂಜಾಗ್ರತೆ ವಹಿಸಿ ಎಕರೆಗೆ ಒಂದೊಂದು ಟ್ರಾಪ್ ಕಟ್ಟಬೇಕಾಗುತ್ತೆ.
ಹಾಂ. ಓಕೆ ಓಕೆ ಓಕೆ.
ಇಲ್ಲ ಅಂತಂದರೆ ಅದರ ಅವಶ್ಯಕತೆ ಇಲ್ಲ.
ಹ್ಞೂ. ಸೊ ಈಗ ಒಂದು ಸರಿ ಇದನ್ನು ನಾವು ಒಂದು ತೆಂಗಿನ ಮರಕ್ಕೆ ಕಟ್ಟಿಸ್ತೀವಿ ಅಂದರೆ ಎಷ್ಟು ತಿಂಗಳವರೆಗೂ ಅದು ಹಂಗೆ ಇರಬೇಕಾಗತ್ತೆ? ಏನು ವರ್ಷಗಟ್ಟಲೆ ಇರಬೇಕಾ, ಹೆಂಗೆ ಸರ್ ಅದು?
ಸರ್, ಒಂದ್ಸರಿ ನಾವು ಈ ಥರ ಕಟ್ಸಿದೀವಿ ಅಂತಂದರೆ ಇದು 4 ತಿಂಗಳು ಕೆಲಸ ಮಾಡುತ್ತೆ ಇಲ್ಲಿಯವರು.
ಹಾಂ. 4 ತಿಂಗಳು.
ಹೌದು, ದುಂಬಿಗಳು ಬೀಳ್ತಾ ಇದ್ದಾವೆ ಅಂತೇಳಿ ಅಂತಂದರೆ ನೆಕ್ಸ್ಟ್ ಅವ್ರು ಮತ್ತೆ ಆ ಒಂದು ಫೆರ್ಮೋನ್ ಲಿವ್ರ್ ತಂದು ಮತ್ತೆ ಕಟ್ಟಬೇಕಾಗ್ತದೆ.
ಹಾಂ ಹಾಂ. Okay okay.
Sir, ಈಗ ನಾವು RHINOCEROS BEETLE ಬಗ್ಗೆ ನಾವು ಮಾತಾಡಿದ್ದೀವಿ.
ಹೌದು.
ಅದೇ ರೀತಿ ತೆಂಗಿನ ಮರದಲ್ಲಿ ಇನ್ನೂ ಒಂದು ದುಂಬಿ ಇದೆ, ಅದೇನಪ್ಪ ಅಂದ್ರೆ ರೆಡ್ ಫಾರ್ಮ್ will ಅಂತ ಕರಿತೀವಿ.
ಹಾಂ.
ಇಲ್ಲಿದೆ ನೋಡಿ, ಈ ರೆಡ್ ಫಾರ್ಮ್ will ಕೂಡ ಸೇಮ್ ಅದೇ ರೀತಿನೇ ತೆಂಗಿನ ಮರಕ್ಕೆ ತೊಂದರೆ ಕೊಡ್ತಕ್ಕಂಥದ್ದು.
ಓಕೆ. ಹಾಂ. ಓಕೆ.
ಸೊ ಇದು ಏನಪ್ಪಾ ಅಂತಂದ್ರೆ ವ್ಯತ್ಯಾಸ ಇಷ್ಟೇನೆ, ಟ್ರಾಪ್ ಸೇಮ್ ಇರ್ತದೆ, ಫೆರ್ಮೋನ್ ಲ್ಯೂರ್ ಮಾತ್ರ ಬೇರೆ ಇರ್ತದೆ.
ಹಾಂ. ಓಕೆ. Okay okay
ಈ ಲ್ಯೂರ್ನ ಹಾಕೋಬೇಕಾಗತ್ತೆ ಮೇಲ್ಗಡೆ, ಇನ್ಸ್ಟಲೇಷನ್ ತೋರಿಸಿದ್ನಲ್ಲ, ಅಲ್ಲಿ ಈ ಲ್ಯೂರ್ನ ಹಾಕೋಬೇಕಾಗತ್ತೆ.
ಓಕೆ. ಓಕೆ.
ಕೆಳಗಡೆ ನೀರಿಗೆ, ಈ ಒಂದು ನೀರಿಗೆ ಶಾಂಪು ಪ್ಯಾಕೆಟ್ ಒಂದು ಹಾಕೋಬೇಕಾಗತ್ತೆ.
ಹಾಂ. ಹಾಂ. ಶಾಂಪು.
ಶಾಂಪು ಪ್ಯಾಕೆಟ್ ಒಂದು ಹಾಕೋಬೇಕಾಗತ್ತೆ.
ಏನು ಸರ್ ಉದ್ದೇಶ ಏನಕ್ಕೆ?
ಉದ್ದೇಶ ಏನಪ್ಪಾ ಅಂದ್ರೆ ಬಿದ್ದಿರ್ತಕ್ಕಂಥ ಫ್ಲೈಸು ಬೇಗ ಸಾಯ್ಲಿ ಅಂತ, ಓಕೆನಾ?
ಓಕೆ ಓಕೆ. ಹಾಂ. ಓಕೆ.
ಅದರಿಂದ ನಾವು ಶಾಂಪು ಪ್ಯಾಕೆಟ್ ಒಂದು ಹಾಕೋಬೇಕಾಗತ್ತೆ.
ಓಕೆ.
ಎರಡನೇದು, ನಾವು ಆ ಟ್ರಾಪ್ ಭೂಮಿ ಮೇಲೆ ಕಟ್ಟಬೇಕಂತ ಹೇಳಿದ್ವಿ, ಬಟ್ ಇದು ಒಂದು 4ರಿಂದ 5 ಅಡಿ ಎತ್ತರದಲ್ಲಿ ಕಟ್ಕೋಬಹುದು ರೆಡ್ ಫಾರ್ಮ್ ವೀಲ್ಗೆ.
ಹಾಂ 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 ಹಾಂ. ಓಕೆ.
ಯಾಕೆಂದ್ರೆ ಈ
ತುಂಬ ಎತ್ತರ ಮರ ಇರ್ತದೆ ಸರ್, ಈಗ ಒಂದು 15 ಫೀಟು ಆ ಥರ ಇರ್ತದೆ, ಅದಕ್ಕೆ ಎಲ್ಲಿ ಕಟ್ಕೊಳ್ಬೇಕಾಗತ್ತೆ?
ಸರ್ ಅದು ಎಷ್ಟೇ ಎತ್ತರ ಇರಲಿ ಮರ, ಇದು ಒಂದು 4ರಿಂದ 5 ಅಡಿ ಎತ್ತರದಲ್ಲಿ, ಅದು ಭೂಮಿ ಬುಡದಲ್ಲಿ.
ಹಾಂ, ಸಾಕು.
ಯಾಕೆ ಅಂತಂದ್ರೆ ಈ ಫ್ಲೈಸ್ ಹಾರಾಟದ ಮೇಲೆ ನಾವು ಅದನ್ನ ಎಲ್ಲ ಕಡೆ ಇನ್ಸ್ಟಾಲೇಷನ್ ಮಾಡಿ ಎಲ್ಲೆಲ್ಲಿ ಕಡಿದ್ರೆ ಹೆಂಗೆ ವರ್ಕ್ ಆಗುತ್ತೆ ಅನ್ನೋದ್ರ ಮೇಲೆ ನಾವು ಅದ್ರ ಮೇಲೆ ರಿಸರ್ಚ್ ಮಾಡಿ ನಂತರ ಇದು ಫಿಕ್ಸ್ ಮಾಡ್ತಾ ಇದೀವಿ.
ಓಕೆ. ಓಕೆ.
ಅದು RHINOCEROS BEETLE ಭೂಮಿ ಮೇಲೆ ಕಡಿದ್ರೆ ಜಾಸ್ತಿ ಫ್ಲೈಸ್ ಅಟ್ರಾಕ್ಷನ್ ಇರ್ತವೆ. ಇದು ಒಂದು 4ರಿಂದ 5 ಅಡಿ ಎತ್ತರದಲ್ಲಿ ಕಡಿದ್ರೆ ತುಂಬ ಫ್ಲೈಸ್ ಅಟ್ರಾಕ್ಟ್ ಆಗ್ತವೆ. ಸೊ ಈ ರೀತಿ ತೆಂಗಿನ ಮರ, ಆಯಿಲ್ ಫಾರ್ಮ್ ಪ್ಲಾಂಟೇಶನ್ಸು, ಖರ್ಜೂರ ಮರಗಳು, ಅಡಿಕೆ ಮರದಲ್ಲಿ ನಾವು ಈ ಥರ ಒಂದು RHINOCEROS BEETLE, ರೆಡ್ ಫಾರ್ಮ್ ನಿಯಂತ್ರಣ ಮಾಡ್ಕೋಬೋದು.
ಓಕೆ ಓಕೆ. ಹಾಂ ಹಾಂ ಹಾಂ.
ಇದು ಯಾವ ರೀತಿ ರಾಸಾಯನಿಕ ಇಲ್ಲ, ರೈತರಿಗೆ ಯಾವುದೇ ರೀತಿ ತೊಂದರೆ ಇಲ್ಲ.
ಹ್ಞೂ. ಹಾಂ.
ಬರೀ ನಮ್ಮ ತೊಂದರೆ ಕೊಡ್ತಕ್ಕಂಥ ದುಮ್ಮಿಗಳು ಮಾತ್ರ ನಾವು ಅಟ್ರಾಕ್ಟ್ ಮಾಡಿ ಇಲ್ಲಿ ಸೆರೆ ಹಿಡಿತೀವಿ.
ಓಕೆ.
ಈ ರೀತಿ ರೈತರು ಅಡಿಕೆ ಗಿಡ, ಆಯಿಲ್ ಫಾರ್ಮ್ ಪ್ಲಾಂಟೇಶನ್ಸು, ತೆಂಗಿನ ಮರ, ಖರ್ಜೂರ ಮರಗಳನ್ನ ನಾವು ನಿಯಂತ್ರಣ ಮಾಡ್ಕೋಬೋದು ಸರ್.
Okay sir.
Sir, Barrix company ಇನ್ನೊಂದು ಪ್ರಾಡಕ್ಟ್ ಏನಪ್ಪ ಅಂತಂದರೆ ಹೌಸ್ ಫ್ಲೈ ಟ್ರಾಪ್ ಅಂತೇಳಿ.
ಹಾಂ. ಓಕೆ.
ಈಗ ಸುದೀಪ್ ಸರ್ ಸಿನಿಮಾ ನೀವೆಲ್ಲ ನೋಡಿರ್ಬೋದು ಈಗ.
ಹೌದು.
ಸೊ ಈಗ ಈ ನೊಣದ ತೊಂದರೆ ತುಂಬ ಸಿಕ್ಕಾಪಟ್ಟಿರ್ತದೆ.
ಹೌದು ಸರ್.
ಎಲ್ಲಿರ್ತದೆ ಅಂತಂದರೆ ದನದ ಕೊಟ್ಟಿಗೆ, ಪೋಲ್ಟ್ರಿ ಫಾರ್ಮ್ಸು, ಮತ್ತು ಬೇಕರಿಗಳಲ್ಲಿ, ಚಿಕನ್ ಅಂಗಡಿ, ಮಟನ್ ಅಂಗಡಿ, ಇಂಥ ಕಡೆ ಯಥೇಚ್ಛವಾಗಿ ನೊಣ ಇರ್ತದೆ.
ಹಾಂ ಹಾಂ. ಹೌದು.
ಇವನ್ನು ನಿಯಂತ್ರಣ ಮಾಡಲಿಕ್ಕೆ ಅವರು ಬೇರೆ ಬೇರೆ ರೀತಿಯ ಕೆಮಿಕಲ್ ಎಲ್ಲ ಸ್ಪ್ರೇ ಮಾಡ್ತಾ ಇರ್ತಾರೆ.
ಹೌದು.
ಈ ಪೋಲ್ಟ್ರಿ ಫಾರ್ಮ್ ಅನ್ಕೊಳ್ಳಿ, ಅವ್ರು ಕೆಮಿಕಲ್ ಸ್ಪ್ರೇ ಮಾಡಿದಾರಪ್ಪ ಅಂತಂದರೆ ಆ ಕೆಮಿಕಲ್ ಒಂದು ಪ್ರಭಾವ ಕಮ್ಮಿ ಆಗಲಿ ಅಂತೇಳಿ ಅವ್ರು 10-15 ದಿವಸ ಕಾದು ಮತ್ತೆ ಕೋಳಿ ಮರಿ ಅಂತ ತರಿಸ್ತಾರೆ.
ಹಾಂ. ಹೌದು.
ಬಟ್ ಈ ರೀತಿ ತೊಂದರೆ ಇಲ್ಲದೆ ನಾವು ಒಂದು ನೊಣನ ಕಂಟ್ರೋಲ್ ಮಾಡ್ಬೋದು. ಹೆಂಗೆಪ್ಪ ಅಂತಂದರೆ ಈ ರೀತಿ ಒಂದು ಹೌಸ್ ಫ್ಲೈ ಟ್ರಾಪ್ ಅಂತ ಹೇಳಿ.
ಓಕೆ.
ಸೊ ಇದು ಬ್ಯಾರಿಕ್ಸಿಂದ ಬಂದಿರತಕ್ಕಂಥ ಇನ್ನೊಂದು ಒಳ್ಳೆ ಪ್ರಾಡಕ್ಟು ನೊಣನ ಕಂಟ್ರೋಲ್ ಮಾಡಲಿಕ್ಕೆ.
ಓಕೆ.
ನೀವು ನೋಡ್ಬೋದು, ಈ ರೀತಿ ಪೋಲ್ಟ್ರಿ ಫಾರ್ಮು, ಡೈರಿ ಫಾರ್ಮ್ಸು ಎಲ್ಲ ಕಡೆನೂ ಯೂಸ್ ಮಾಡ್ಬೋದು. ಈ ರೀತಿ ನೊಣ ಅಟ್ರಾಕ್ಟ್ ಆಗ್ತವೆ.
ಓಕೆ. ಓಕೆ.
ಸೊ ಇದರಲ್ಲೂ ಅಷ್ಟೇನೆ, ಇದರಲ್ಲೂ ಒಂದು ಕೈರೋಮೋನ್ ಇರ್ತದೆ, ಒಂದು ಫೆರ್ಮೋನ್ ಇರ್ತದೆ.
ಹಾಂ. ಓಕೆ.
ಸೊ ಒಂದು ಫೆರ್ಮೋನ್ ಅನ್ನೋದು ಪೌಡ್ರ್ ಇರ್ತದೆ.
ಓಕೆ.
ಪೌಡ್ರ್ ಈ ಬೌಲಲ್ಲಿ ಮಿಕ್ಸ್ ಮಾಡಿ ಇಡಬೇಕಾಗತ್ತೆ ಕೆಳಗಡೆ ಬೌಲಲ್ಲಿ.
ಕೆಳಗಡೆ. ಓಕೆ. ಓಕೆ.
ಇನ್ನೊಂದು ಜೆಲ್ ಇರ್ತದೆ, ಆ ಜೆಲ್ನ ಈ ಎರಡು ಸ್ಟೆಪ್ಸ್ಗಳಲ್ಲಿ ಹಾಕಿ ಇಡಬೇಕಾಗತ್ತೆ ಒಳಗಡೆ.
ಹಾಂ. ಓಕೆ, ಒಳಗಡೆನಾ? ಹಾಂ
ಇದರಲ್ಲೂ ಈ ರೀತಿ ಎರಡು ಇರ್ತವೆ, ಒಂದು ಕೈರೋಮೋನು, ಒಂದು ಫೆರ್ಮೋನು.
ಹಾಂ. ಓಕೆ.
ಸೊ ಇದರಲ್ಲಿ ಈ ಫೆರ್ಮೋನು ಇದಿದೆಯಲ್ಲ, ಇದು ಪೌಡರ್ ಫಾರ್ಮೇಷನ್ ಇರ್ತದೆ.
ಓಕೆ. ಹಾಂ
ಇದನ್ನು ಕಟ್ ಮಾಡಿ, ಪೌಚ್ನ ಕಟ್ ಮಾಡಿ ಇಲ್ಲ ಹಾಕಿ ಒಂದು 100 ml ನೀರು ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ.
ಹಾಂ. Okay okay okay.
ಅದರ ನಂತರ ಈ ಒಂದು ಜೆಲ್ ಫಾರ್ಮೇಷನ್ ಇದೆಯಲ್ಲ, ಇದನ್ನು
ಹಾಂ ಹಾಂ.
ಈ ಜೆಲ್ನ ನಾವು ಇಲ್ಲಿ ಹಾಕ್ಬೇಕಾಗತ್ತೆ.
ಹಾಂ,
ಈ ಸ್ಟೆಪ್ಸ್ ಇದೆಯಲ್ಲ, ಈ ಎರಡು ಸ್ಟೆಪ್ಸಲ್ಲಿ ಈ ಜೆಲ್ನ ಒಂದು ಜೆಲ್ ಕಟ್ ಮಾಡಿ ಹಾಕ್ಬೇಕಾಗತ್ತೆ.
ಓಕೆ ಓಕೆ ಓಕೆ.
ಹಾಕಿ ನಾವು ಮತ್ತೆ ಜೋಡಿಸಿ ಇಕ್ಕಿದೀವಪ್ಪ ಅಂತಂದರೆ ಈ ಒಂದು ನೊಣ ಏನಾಗತ್ತಂದರೆ ಫಸ್ಟು ರೀತಿ ಹಾಕಿದೀವಪ್ಪ ಅಂದರೆ ನೊಣ ಫಸ್ಟು ಇಲ್ಲಿ ಕೆಳಗಡೆ ಎಂಟ್ರಿ ಆಗತ್ತೆ.
ಹಾಂ ಹಾಂ ಹಾಂ, ಓಕೆ.
ನಂತರ ಈ ಮೇಲೆ ಜೆಲ್ ಹಾಕಿರ್ತೀವಲ್ಲ, ಮತ್ತೆ ಈ ಮೇಲೆ ಇಲ್ಲಿ ಇಲ್ಲಿ ಈ ಹೋಲ್ ಇದೆ ನೋಡಿ, ಈ ಹೋಲಲ್ಲಿ ಆಚೆ ಬರ್ತವೆ.
ಹಾಂ ಹಾಂ, ಎಲ್ಲಿ ಎಲ್ಲಿ ಸರ್? ಹಾಂ, ಓಕೆ ಓಕೆ ಓಕೆ.
ಸೆಂಟ್ರಲ್ ಹೋಲ್ ಇದೆ ನೋಡಿ, ಏಕೆಂದರೆ ಈ ಜೆಲ್ ಹಾಕಿರ್ತೀವಲ್ಲ, ಆ ಜೆಲ್ಲಲ್ಲಿ ಬಂದು ಎಲ್ಲ ಇಲ್ಲಿ ಶೇಖರಣೆ ಆಗ್ತವೆ.
ಹೌದೌದು. ಹಾಂ ಹಾಂ
ಸೊ ಇದು ಫುಲ್ಲು ಬೇಕಾದರೂ ತುಂಬ್ತದೆ ನೊಣನ.
ಹಾಂ.
ಸೊ ಆ ರೀತಿ ನಾವು ನೊಣನ ನಿಯಂತ್ರಣ ಮಾಡ್ಕೋಬೋದು.
ಸೊ ಅದರಿಂದ ಮತ್ತೆ ಹೊರಗಡೆ ಬರೋದಿಲ್ಲ.
ಹೊರಗಡೆ ಬರಲ್ಲ, ಅಲ್ಲೇ ಸುತ್ತೋಗ್ತವೆ.
ಹಾಂ ಹಾಂ,
ಸೊ ಈ ರೀತಿ ನಾವು ನೊಣ ನಿಯಂತ್ರಣ ಮಾಡೋದ್ರಿಂದ ರೈತನಿಗೆ ಒಂದು ಪೌಲ್ಟ್ರಿ ಫಾರ್ಮ್ಗೆ ಆ ಒಂದು ಕೆಮಿಕಲ್ ಯೂಸ್ ಮಾಡ್ತಕ್ಕಂಥ ಖರ್ಚು ಉಳಿತದೆ.
ಓಕೆ.
ಯಾವುದೇ ರೀತಿ ಪ್ರಕೃತಿಯಲ್ಲಿ ರಾಸಾಯನಿಕಗಳನ್ನ ಬಳಸಲ್ಲ, ಕೋಳಿಗಳಿಗೆ ತೊಂದರೆ ಇಲ್ಲ.
ಹಾಂ,
ನಿಯಂತ್ರಣ ನಾವು ನೊಣನ ಮಾತ್ರ ನಿಯಂತ್ರಣ ಮಾಡ್ತೀವಿ. ಇದು ಆಲ್ರೆಡಿ ಸುಮಾರು ಏನಿಲ್ಲ ಅಂತ ನಾವೊಂದು 5 ಲಕ್ಷದಿಂದ 10 ಲಕ್ಷ ಟ್ರಾಪ್ಸ್ನ ನಾವು ರೈತರಿಗೆ ಒದಗಿಸಿದ್ವಿ.
ಓಕೆ ಓಕೆ. ಹಾಂ ಹಾಂ ಹಾಂ,
ಇವತ್ತು ಕಂಟಿನ್ಯೂಸ್ ಆಗಿ ಪೌಲ್ಟ್ರಿ ಫಾರ್ಮಲ್ಲಿ ಎಲ್ಲ ಯೂಸ್ ಮಾಡ್ತಾರೆ ಸರ್.
ಓಕೆ ಸರ್, ಆಯಿತು.
ಇನ್ನೊಂದು ಬ್ಯಾರಿಕ್ಸಲ್ಲಿ ಈಗ ರೀಸೆಂಟಾಗಿ ಲಾಂಚ್ ಮಾಡಿದ್ದೀವಿ, Barrix bye bye rat trap ಅಂತ ಹೇಳಿ.
ಓಕೆ.
ಈ ರ್ಯಾಟ್ ಟ್ರಾಪಲ್ಲಿ ಸಿಕ್ಕಾಪಟ್ಟೆ ತೊಂದರೆ ಇರ್ತದೆ.
ಹಾಂ, ಓಕೆ.
ಎಲ್ಲೆಲ್ಲಿ ಅಂತಂದರೆ ನಾವು ಕಮರ್ಷಿಯಲ್ ಆಗಿ ನೋಡಿದಾಗ ಕಾರ್ ಪಾರ್ಕಿಂಗಲ್ಲಿ ಕಾರ್ ಕೇಬಲ್ ಕಟ್ ಮಾಡಿದೆಯಪ್ಪ ಅಂದರೆ ಟೋಯಿಂಗ್ ಮಾಡಬೇಕಾಗತ್ತೆ.
ಹೌದು
5,000 10,000 ಕಾರ್ ರೇಂಜ್ ಮೇಲೆ ಆ ಒಂದು ಕಾರ್ಗೆ ನಾವು ಖರ್ಚು ಮಾಡಬೇಕಾಗತ್ತೆ.
ಹೌದು.
ನೆಕ್ಸ್ಟು ಈ ದವಸ ಧಾನ್ಯಗಳನ್ನ ಸಂಗ್ರಹಣೆ ಮಾಡ್ತಕ್ಕಂಥ ಉಗ್ರಾಣಗಳು, ಹೋಟ್ಲುಗಳು, ಈ ಥರ ಎಲ್ಲೆಲ್ಲಿ ವ್ಯಾಲ್ಯೂಬಲ್ ಥಿಂಗ್ಸ್ ಇರ್ತಾವೆ, generator rooms, next CC camera cables, ಈ ಥರ ಎಲ್ಲೆಲ್ಲಿ ವ್ಯಾಲ್ಯೂಬಲ್ ಥಿಂಗ್ಸು ಕಾಸ್ಟ್ಲಿಯಾಗಿರ್ತವೋ ಅಂಥ ಕಡೆ ಈ ಇಲಿ ಏನಾರು ಬಂದು ಅಥವಾ ಹೆಗ್ಗಣ ಏನಾರು ಬಂದು ಅದೇನಾದ್ರು ವೈರ್ಸ್ ಕಟ್ ಮಾಡಿದಪ್ಪ ಅಂದರೆ ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾ ಇರ್ತೀವಿ.
ಗೋಡನು. ಹಾಂ ಹಾಂ, ಹೌದು. ಹಾಂ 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 ಹಾಂ, ಹೌದು.
ಆ ಥರ ಒಂದು ತೊಂದರೆಗಳನ್ನ ನಾವು ನಿವಾರಣೆ ಮಾಡ್ಬೇಕಂತೇಳಿ ಬಾಯ್ ಬಾಯ್ ರ್ಯಾಟ್ ಟ್ರಾಪ್ ಅಂತೇಳಿ ಒಂದನ್ನು ಬ್ಯಾರಿಕ್ಸ್ ಕಂಪ್ನಿಯಿಂದ ರಿಲೀಸ್ ಮಾಡಿದ್ವಿ.
ಹಾಂ, ಓಕೆ.
ಇದರಲ್ಲಿ ಏನಪ್ಪ ಅಂದರೆ ವಿಶೇಷತೆ ಏನಪ್ಪ ಅಂತಂದರೆ ಇದರಲ್ಲಿ ಹೆಗ್ಗಣ ಬರ್ತದೆ ಮೇಜರ್ ಆಗಿ, ಎರಡನೇದು ಇಲಿನೂ ಕ್ಯಾಚ್ ಆಗ್ತದೆ.
ಹಾಂ ಹಾಂ, ಓಕೆ.
ಅದರ ನಂತರ ಏನಪ್ಪ ಅಂದರೆ ಈ ಟ್ರಾಪು ಒಂದು ಸಾರಿ ನಾವೇನೋ ತಗೊಂಡು ಬಳಸಿದೀವಪ್ಪ ಅಂದರೆ 2 ವರ್ಷ ಇದನ್ನು ನಾವು ಬಳಸ್ಬೋದು, 2 ವರ್ಷ ಬಳಸ್ಬೋದು.
ಹಾಂ ಹಾಂ ಹಾಂ, 2 ವರ್ಷ. ಆ ಗಮ್ಮೆಲ್ಲ ಹೋಗಲ್ಲ ಸರ್, ಹಂಗೆ ಇರುತ್ತಾ?
ಗಮ್ ಏನೂ ಹೋಗಲ್ಲ ಸರ್.
ಓಕೆ.
ಹೆಂಗೆ ಹೆಂಗಂತಂದರೆ ನಾವು ಭತ್ತದ ಗದ್ದೆಗೆ ಇಳಿತೀವಿ, ಗದ್ದೆಗೆ ಇಳಿದಾಗ ಕಾಲು ಒಂದಡಿ ಅರ್ಧ ಅಡಿ ಒಳಗಡೆ ಹೋಗಿರ್ತದೆ.
ಹಾಂ ಹಾಂ ಹಾಂ, ಹೌದು.
ಆಗ ನೋಡಿದಾಗ ಸಿಕ್ಕಾಪಟ್ಟೆ ನಮ್ಮ ಕಾಲ ಮೇಲೆ ಮಣ್ಣು ತುಂಬಿರ್ತದೆ.
ಹಾಂ ಹಾಂ, ಹೌದೌದು ಹೌದು.
ನಾವು ತೆಗೆದಾಗ ಸ್ವಲ್ಪ ಮಣ್ಣು ಮಾತ್ರ ಬಂದಿರ್ತದೆ, ಅಷ್ಟು ಮಣ್ಣು ಬರಲ್ಲ. ಅದೇ ರೀತಿನೇ ಈ ಗಮ್ಮು ಅದೇ ರೀತಿ ಇರ್ತದೆ.
ಹಾಂ ಹಾಂ ಹಾಂ
ಹೆಗ್ಗಣಗಳು ಕ್ಯಾಚ್ ಆದಾಗ ಲೈಟಾಗಿ ಹೋಗಿರ್ತದೆ, ಹೋಗಲ್ಲ ಅಂತಲ್ಲ, ಲೈಟಾಗಿ ಹೋಗಿರ್ತದೆ.
ಹಾಂ,
ಬಾಕಿ ಗಮ್ಮನ ಹಂಗೆ ಕಂಟಿನ್ಯೂಸ್ ಆಗಿ 2 ವರ್ಷ ನಾವು ಬಳಸ್ಬೋದು.
ಓಕೆ.
ಇದರ ವಿಶೇಷತೆ ಏನಪ್ಪ ಅಂದರೆ ಇದರಲ್ಲಿ 2 ಫೆರ್ಮೋನು, 3 ಕೈರೋಮೋನ್ ಇರ್ತದೆ.
ಹಾಂ, ಓಕೆ ಓಕೆ.
ಈ ಫೆರ್ಮೋನು ಕೈರೋಮೋನು ಹೆಗ್ಗಣ ಇಲಿನ ಆಕರ್ಷಣೆ ಮಾಡ್ತಕ್ಕಂಥದ್ದು.
ಹಾಂ,
ಫಾರ್ ಎಕ್ಸಾಂಪಲ್ಲು, ಈಗ ನಾನು ಬಲಭಾಗದಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದ್ದೀವಿ ಅನ್ಕೊಳ್ಳಿ, ಇದನ್ನು ಎಡಭಾಗದಲ್ಲಿ ಇಟ್ಟರೆ ಕಾರ್ ಹತ್ರ ಹೋಗೋಂಥ ಇಲಿ ಹೆಗ್ಗಣ ಇಲ್ಲಿ ಬರ್ತದೆ.
ಓಕೆ. ಹೌದು. ಹಾಂ, ಹೆಂಗೆ ಸರ್ ಅದು?
ಅದೇ ಈ ಫೆರ್ಮೋನು ಮತ್ತು ಕೈರೋಮೋನ್ ಇದೆಯಲ್ಲ, ಈ ಇಲ್ಲಿಗೆ ಆ ಕಡೆ ಹೋಗ್ತಕ್ಕಂಥದ್ದು ಈ ಕಡೆ ಬಂದು ಇಲ್ಲಿ ಕ್ಯಾಚ್ ಆಗತ್ತೆ ಸ್ಮೆಲ್ಗೆ.
ಹಾಂ ಹಾಂ ಹಾಂ, ಅದು ಅಟ್ರಾಕ್ಟ್ ಮಾಡ್ತಾರೆ. ಹಾಂ, ಸ್ಮೆಲ್ಗೆ. ಹಾಂ
ಅದೇ ಬಾಕಿ ನೀವೇನಾದ್ರೂ ಬೇರೆ ಬಾಕಿ ರ್ಯಾಟ್ರಾಪ್ ಅವು ಇವು ಅಂತೇಳಂದ್ರೆ ಅವು ಉದ್ದೇಶಪೂರ್ವಕವಾಗಿ ಅಲ್ಲಿ ಬರಲ್ಲ, ಅನ್ಎಕ್ಸ್ಪೆಕ್ಟೆಡ್ ಬಂದು ಕ್ಯಾಚ್ ಆಗುತ್ತದೆ.
ಹಾಂ, ಹೌದು. ಹಾಂ,
ಬಟ್ ಇಲ್ಲಿ ನಾವು ಕರೆಸಿ ಇಲ್ಲಿ ಕ್ಯಾಚ್ ಮಾಡ್ತೀವಿ. ಇದು ಈ ಟ್ರಾಪಿನ ವಿಶೇಷತೆ.
ಓಕೆ ಓಕೆ, ಹೌದು
ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಅದು ಹೆಚ್ಚು ಕಮ್ಮಿ ಏನೋ ಒಂದು ಅಡಿ ಇರ್ತದೆ, ಹೆಚ್ಚು ಕಮ್ಮಿ 1.5 kg 2 kg ಇರ್ತದೆ.
ಹೌದು ಹೌದು
ನಾರ್ಮಲ್ ಸಣ್ಣ ಪುಟ್ಟ ಟ್ರಾಪ್ ಇಟ್ಟರೆ ಒತ್ಕೊಂಡು ಹೋಗ್ಬಿಡ್ತದೆ. ಬಟ್ ಇದರಲ್ಲಿ ಹಂಗಾಗಲ್ಲ, ಅದು ಇಲ್ಲಿ ಕ್ಯಾಚ್ ಆಗುತ್ತೆ.
ಹೌದು ಸರ್. ಹಾಂ
ಕ್ಯಾಚ್ ಆದಮೇಲೆ ನಾವು ಅದನ್ನು ಒಂದು ಬಟ್ಟೆ ಗಿಟ್ಟೆ ಹಾಕಿ ತೆಗೆದು ನಾವು ಅದನ್ನು ಬೇರೆ ಕಡೆ ಬಿಡ್ಬೋದು, ಅಥವಾ ಅದನ್ನು ಏನು ಬೇಕಾದರೂ ನಾವು ಮಾಡ್ಕೋಬೋದು.
ಹಾಂ ಹಾಂ, ಓಕೆ ಓಕೆ, ಹಾಂ,
ಇದರಲ್ಲಿ ಕ್ಯಾಚ್ ಆಗುತ್ತೆ. ಸೊ ಇದು ಯಾವ ರೀತಿ ಇರುತ್ತಪ್ಪ ಅಂತಂದರೆ, ಈ ರೀತಿ ಒಂದು ಪ್ಲೇಟ್ ಕೊಟ್ಟಿರ್ತೀವಿ, ಇದಕ್ಕೆ ಈ ರೀತಿ ಒಂದು ಗಮ್ಮು ಪೌಚ್ ಕೊಟ್ಟಿರ್ತೀವಿ.
ಓಕೆ ಓಕೆ, ಹಾಂ ಹಾಂ, ಓಕೆ, ಹಾಂ, ಓಕೆ, ಹಾಂ ಹಾಂ, ಒಂದೇ ಇರುತ್ತಾ?
ಈ ಗಮ್ಮು ಪೌಚ್ನ ನಾವು ಓಪನ್ ಮಾಡಿ ಇದನ್ನು ಫುಲ್ ತುಂಬಿಸ್ಬೇಕಾಗತ್ತೆ. ಇಲ್ಲಿ ಹಿಂಗೆ ಮಾಡ್ಕೊಂಡು ಹಿಂಗೆ ಫುಲ್ಲು ತುಂಬಿಸ್ಬೇಕಾಗತ್ತೆ. ಅದರ ನಂತರ ಇದರಲ್ಲಿ ಒಂದು ಲಿವ್ರ್ ಇರ್ತದೆ, ಈ ಲಿವ್ರನ್ನ ಸೆಂಟ್ರಲ್ಲಿ ಇಲ್ಲಿ ಇಡಬೇಕಾಗತ್ತೆ. ಒಂದೇ ಲಿವ್ರ್ ಇರ್ತದೆ.
ಓಕೆ ಓಕೆ,
ಇಲ್ಲಿ ಸೆಂಟ್ರಲ್ಲಿ ಇಡಬೇಕಾಗತ್ತೆ. ಸೆಂಟ್ರಲ್ಲಿ ಇಟ್ಟಾಗ ಏನಾಗುತ್ತೆ, ನಾವು ಈ ಟ್ರಾಪನ್ನ ಈ ರೀತಿ ಎತ್ಕೊಂಡೋಗಿಲ್ಲ ಒಂದು ಕಡೆ ಇಡ್ತೀವಿ.
ಹೌದು.
ಇಟ್ಟಾಗ ಏನಾಗತ್ತಂದ್ರೆ ಇದು ಈ ಕಡೆಯಿಂದ ಈ ಸ್ಮೆಲ್ಗೆ ಅಟ್ರಾಕ್ಷನ್ ಆಗಿ ಈ ಒಂದು ಮಧ್ಯದಲ್ಲಿ ಇರ್ತದಲ್ಲ, ಅದನ್ನು ತಿನ್ನಕ್ಕೆ ಅಂತ ತಗೊಳಕ್ ಹೋಗುತ್ತೆ, ಇಲ್ಲಿ ಕ್ಯಾಚ್ ಆಗಿಬಿಡ್ತದೆ.
ಹಾಂ ಹಾಂ ಹಾಂ, ಓಕೆ
ಈ ರೀತಿ ನಾವು ಹೆಗ್ಗಣಗಳನ್ನ ಮತ್ತು ಇಲಿಗಳನ್ನ ಇಲ್ಲಿ ಅಟ್ರಾಕ್ಟ್ ಮಾಡಿ ಕ್ಯಾಚ್ ಮಾಡ್ಬೋದು.
ಓಕೆ
ಅದು ಬಿದ್ದ ತಕ್ಷಣ ಒಂದು ಬಟ್ಟೆ ಅಥವಾ ಒಂದು ಕವರ್ ಹಾಕೊಂಡು ಅದನ್ನು ತೆಗೆದು ಇದು ಮಾಡಿ ಇದನ್ನು ಮತ್ತೆ ಹಂಗೆ ನಾವು ಎಲ್ಲಿ ಬೇಕೋ ಅಲ್ಲಿ ಹಂಗೆ ನಾವು ಯೂಸ್ ಮಾಡ್ಕೋಬೋದು.
ಓಕೆ. ಈಗ
2 ವರ್ಷ ಈ ಫೆರ್ಮೋನು ಮತ್ತು ಗಮ್ಮು 2 ವರ್ಷ ಕೆಲಸ ಮಾಡುತ್ತೆ
ಸೊ ಅಟ್ರ್ಯಾಕ್ಟ್ ಮಾಡೋದಕ್ಕೆ ನೀರು ಅಂತ ಹೇಳಿದ್ರಲ್ವಾ, ಸೊ ಅದು ಎಷ್ಟು ದಿನ ಯೂಸ್ ಆಗುತ್ತೆ ಸರ್ ಅದು?
ಸರ್. ಈ ಲ್ಯೂರ್ ಕೂಡ ನಿಮಗೆ 2 ವರ್ಷ ಕೆಲಸ ಮಾಡುತ್ತೆ, ಏನು ತೊಂದರೆ ಇಲ್ಲ.
ಹಾಂ, ಅದೇನು ತೊಂದರೆ ಆಗಲ್ಲ ಇಲ್ಲಿ?
ಇದರಲ್ಲಿ ಬಳಸ್ತಕ್ಕಂಥ ಗಮ್ಮು ಲ್ಯೂರ್ ಎರಡು 2 ವರ್ಷ ಕೆಲಸ ಮಾಡುತ್ತೆ.
ಹಾಂ, ಇಲಿಗಳು ಏನು ತಿನ್ನೋದಿಲ್ಲ ಅದನ್ನ?
ಇಲಿಗಳು ತಿನ್ನಕ್ಕೆ ಚಾನ್ಸೇ ಇಲ್ಲ, ಇದು ತಿನ್ನಕ್ಕೆ ಆ ಸ್ಮೆಲ್ ನೋಡಿ ಬರ್ತವೆ, ಬಟ್ ಆದರೆ ಇದೊಂದು ಊಟ ಬೀಸ್ ಇರ್ತದೆ.
ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ,
ಸೊ ಅದು ತಗೊಳಕ್ಕಿಂತ ಮುಂಚೆ ಇಲ್ಲಿ ಕ್ಯಾಚ್ ಆಗಿರ್ತದೆ ಒಂದು.
ಓಕೆ, ಹಾಂ.
ಎರಡನೇದು ಅದೇನೂ ಆಗಲ್ಲ, ಅದು ಹಂಗೆ ಇರ್ತದೆ.
ಸೊ ಈಗ ಅದು ಏನಾದರೂ ಈಗ ಸ್ಟಿಕ್ ಮಾಡೋದಕ್ಕೆ ಏನಾದರೂ ಯಾವ ಥರ ಇದೆಯಾ ನೀರು ಅಂತ ಹೇಳಿದ್ರಲ್ಲ?
ಇಲ್ಲ ಇಲ್ಲ, ಸ್ಟಿಕ್ ಮಾಡೋಂಥದ್ದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಎತ್ತರ ಕೊಟ್ಟಿದ್ದೀವಿ, ಇಲ್ಲಿ ಎತ್ತರ ಇದೆ ನೋಡಿ.
ಹಾಂ, ಓಕೆ, ಹೌದು.
ಈ ಎತ್ತರದ ಒಂದು ಮಧ್ಯದ ಸೆಂಟ್ರಲ್ ಇದೆಯಲ್ಲ, ಅದ್ರ ಮೇಲೆ ಅಲ್ಲಿವ್ರನ್ನ ಇಡ್ತಕ್ಕಂಥದ್ದು ಅಷ್ಟೇ.
ಹಾಂ, ಗಮ್ ಟಚ್ ಆ ಥರ ಇಡಬಾರ್ದು,
ಗಮ್ಮು ಟಚ್ ಆದರೂ ಕೆಳಗಡೆ ಟಚ್ ಆಗುತ್ತೆ, ಏನು ತೊಂದರೆ ಏನಿಲ್ಲ, ತೊಂದರೆ ಏನಿಲ್ಲ, ತೊಂದರೆ ಇಲ್ಲ.
ತೊಂದರೆ ಇಲ್ಲ. ಓಕೆ ಓಕೆ
ಈ ರೀತಿ ಈ ಒಂದು ಹೆಗ್ಗಣ ಮತ್ತು ಇಲಿನ ನಾವು ನಿಯಂತ್ರಣ ಮಾಡ್ಬೋದು.
ಓಕೆ,
ಇದು ಆದಷ್ಟು ಸುಮಾರು ಏನಿಲ್ಲ ಅಂದ್ರೆ ನಾವು ಈ ಒಂದು KRUSHIMELAದಲ್ಲಿ ಈ 3 ದಿವಸದಲ್ಲಿ ಇದೇ ಫಸ್ಟು ಮಾರ್ಕೆಟ್ ಬಿಟ್ಟಿದ್ದು.
ಹಾಂ ಹಾಂ,
ಇಲ್ಲೇ ಒಂದು ನಾವು ಏನಿಲ್ಲ ಒಂದು 200ರಿಂದ 300 ಟ್ರಾಪ್ ಮಾರಿರ್ತೀವಿ.
ಓಕೆ, ಹಾಂ ಹಾಂ.
ಸೊ ಎಲ್ಲ ಈ ಒಂದು ಹೆಗ್ಗಣ ಇಲಿ ತೊಂದರೆ ಇರ್ತಕ್ಕಂಥವ್ರು ಇದನ್ನು ಬಳಸ್ಕೊಂಡು ಯಾವುದೇ ತೊಂದರೆ ಇಲ್ದಿರ ನಿಮ್ಮ ಮನೆಯಲ್ಲಿ ಹೆಗ್ಗಣ ಮತ್ತು ಇಲಿಗಳನ್ನ ನಿಯಂತ್ರಣ ಮಾಡ್ಕೋಬೋದು ಸರ್.
ಸರ್, ಅಟ್ ಎ ಟೈಮು ಈಗ ಒಂದು ನೈಟ್ ಇಟ್ಟಿರ್ತಾರೆ, ಯಾವುದೋ ಒಂದು ಗೋಡನಲ್ಲಿ ಎಲ್ಲ ಎಲ್ಲ ಇಟ್ಟಿರ್ತಾರೆ. ಸೊ ಒಂದು 2-3 ಬಿಟ್ಟರೆ ಎತ್ಕೊಂಡು ಹೋಗೋ ಚಾನ್ಸಸ್ ಆ ಥರ ಇದೆಯಾ?
ಏನಿಲ್ಲ ಸರ್, ಏನಾಗಲ್ಲ, ಏನಿಲ್ಲ ಸರ್.
ದೊಡ್ಡ ದೊಡ್ಡ ಹೆಗ್ಗಣಗಳು. ಹಾಂ
ನಾವು ಬಿದ್ದಿರ್ತಕ್ಕಂಥ ತೆಗೆದ್ರೆ ಸಾಕು, ನೆಕ್ಸ್ಟ್ ಮತ್ತೆ ಟ್ರಾಪ್ನ ಬೇರೆ ಕಡೆ ಹಂಗೆ ಯೂಸ್ ಮಾಡ್ಕೋಬೋದು, ಏನು ತೊಂದರೆ ಆಗಲ್ಲ.
ಹಾಂ ಹಾಂ, ಓಕೆ
ಇದ್ರ ಜೊತೆಗೆ ಇನ್ನು ಒಂದು 2-3 ಪ್ರಾಡಕ್ಟ್ಸ್ ಇದಾವೆ ನಮಗೂ.
ಓಕೆ, ಹಾಂ, ಓಕೆ
ಕಾಟನ್ನಲ್ಲಿ ಪಿಂಕ್ ಬಾಲ್ ವಾರಮ್ ಅಂತ ಬರ್ತದೆ, ಮತ್ತು ಪ್ಯಾಡಿಯಲ್ಲಿ ಎಲ್ಲೋ ಸ್ಟೆಮ್ ಬರೋ ಬರ್ತವೆ, ಅದಕ್ಕೆ ಸಹ ನಮ್ಮ ಹತ್ರ ಫೆರ್ಮೋನ್ ಟ್ರಾಪ್ಸ್ ಇದಾವೆ.
ಓಕೆ
ಬಟ್ ಇಲ್ಲಿ ಬೆಂಗಳೂರು ಸುತ್ತಮುತ್ತ ಆ ಒಂದು 2 ಬೆಳೆ ಇಲ್ಲ ಅಂತೇಳಿ ನಾವು ಅವನ್ನ ಇಲ್ಲಿ ಶಾಂಪಲನ್ನು ಇಟ್ಟಿಲ್ಲ.
ಓಕೆ ಓಕೆ,
ಈ ಬೆಂಗಳೂರು ಸುತ್ತಮುತ್ತ ಅಡಿಕೆ, ತೆಂಗು ಮತ್ತು ಈ ಹೌಸ್ ಫ್ಲೈ, ಪೋಲ್ಟ್ರಿ ಫಾರ್ಮ್ಸು, ಪ್ಲಸ್ ಈ ಎಲೆ ಇಲಿ ಮತ್ತು ಫ್ರೂಟ್ ಫ್ಲೈ ಟ್ರಾಪ್ಸು.
ಹಾಂ ಹಾಂ, ಓಕೆ
ಈ fruit fly traps water melon, musk melon,
okay.
ಓಕೆ
ಮ್ಯಾಂಗೋ, ಸಪೋಟ, ಮೋಸಂಬಿ, ಆರೆಂಜ್, ಹಣ್ಣು ಮತ್ತು ತರಕಾರಿ ಬೆಳೆಗಳಲ್ಲಿ ಇದನ್ನು ಹಾಕಿ ನಿಯಂತ್ರಣ ಮಾಡ್ಕೋಬೋದು.
ಓಕೆ
ಎಷ್ಟೋ ಜನ ರೈತರು ಬಳಸ್ತಾ ಇದ್ದಾರೆ. ಸೊ ಇಲ್ಲೂ ನಾನು ರೈತರಿಗೆ ಹೇಳೋದು ಇಷ್ಟೇ, ಇಂಥವನ್ನ ಬಳಸ್ಕೊಳ್ಳಿ, ರಾಸಾಯನಿಕ ಮುಕ್ತ ಆಹಾರ ತಯಾರು ಮಾಡ್ಕೊಳ್ಳಿ, ನಿಮ್ಮ ತರಕಾರಿ ಹಣ್ಣುಗಳು ಮತ್ತು ಮರಗಳನ್ನ ಉಳಿಸಿ ಬೆಳೆಸಿ ಮತ್ತು ಒಳ್ಳೆ ಆದಾಯ ತಗೊಳ್ಳಿ ಅಂತೇಳಿ ನಾನು ರೈತರಲ್ಲಿ ವಿನಂತಿ ಮಾಡ್ಕೊಂತ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಹಾಂ
ಧನ್ಯವಾದಗಳು ಸರ್.
ಸರ್, ಯಾರಾದರೂ ರೈತರಿಗೆ ಆಗ್ಬೋದು, ಬೇರೆ ಗ್ರಾಹಕರಿಗೆ ಬೇಕು ಅಂದರೆ ಯಾವ ರೀತಿ ಸಂಪರ್ಕ ಮಾಡ್ಬೇಕು ಸರ್?
ಸರ್, ನನ್ನ ನಂಬರ್ ಕೊಟ್ಟಿರ್ತೀನಿ. ನಮ್ಮದು ಬೆಂಗಳೂರಲ್ಲಿ ಪೀಣ್ಯದಲ್ಲಿ ಹೆಡ್ ಆಫೀಸ್ ಇದೆ, ನಮ್ಮ ಕಸ್ಟಮರ್ ಕೇರಿಂಗ್ ನಂಬರ್ ಇದೆ, ನನ್ನ ನಂಬರ್ ಕೊಟ್ಟಿರ್ತೀನಿ.
Okay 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 okay
ಯಾರೇ ಬೇಕಾದ್ರೂ ಫೋನ್ ಮಾಡಲಿ, ನಾನು ಅವ್ರು ಬೇಕಾದರೆ ಒದಗಿಸುವಂಥ ವ್ಯವಸ್ಥೆ ಮಾಡ್ತೀವಿ. ನನ್ನ number ಬಂದು 7259586222 222.
okay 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 ಹಾಂ ಓಕೆ ಸರ್, ಆನ್ಲೈನೆಲ್ಲ ತಲುಪಿಸ್ತೀರಾ?
So ಈ ನಂಬರ್ಗೆ ಯಾರಾದ್ರು ಕರೆ ಮಾಡಿದ್ರೆ ನಾನು ಅವ್ರಿಗೆ ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀವಿ ಸರ್. ಆನ್ಲೈನಲ್ಲೂ ತಲುಪಿಸ್ತೀವಿ ಸರ್. ಅವ್ರ Courier ಮುಖಾಂತರ ಅಥವಾ ಪೋಸ್ಟ್ ಮುಖಾಂತರ ಕಳ್ಸಿಕೊಡ್ತೀವಿ ಸರ್, ತೊಂದರೆ ಇಲ್ಲ.
Okay sir, thank you sir. Okay sir, thank you so much sir.
Thank you sir.